ನೋಡ್ರಿ, ನಾಷ್ಟ ಆದಮೇಲೆ ಈಗ ಆಲ್ರೆಡಿ ಹೂರ್ಣ ಮಾಡಿ ರೆಡಿ ಮಾಡಿ ಇಟ್ಟೀನಿ. ಆಮೇಲೆ ಹಿಟ್ಟನ್ನು ನಾದಿಟ್ಟೀನಿ ನೋಡ್ಬೋದು, ಮೈದಾ ಹಿಟ್ಟು.
ಓ
ಇದು ನಿನ್ನ ಕಳ್ಸಿದ್ರು ಅಕ್ಕಿವು ಅನ್ನಕ್ಕೆ ಇಡ್ತೀನಿ. ಆಮೇಲೆ ಇಲ್ಲೇ ನೋಡ್ಬೋದು ಸಾಂಬಾರಿಗೆ ಮಸಾಲೆನೂ ರುಬ್ಬಿಟ್ಕೊಂಡಿನಿ. ಇದಕ್ಕೆ ಸಾಂಬಾರು ಮಸಾಲೆಗೆ ಏನೇನು ಹಾಕಿನಂದ್ರೆ ಕೊಬ್ಬರಿ, ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಸ್ವಲ್ಪ ಕಾಳುಮೆಣಸು, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಎರಡು ಎರಡು ಲವಂಗ, ಒಂದಿಷ್ಟು ಚಕ್ಕೆ, ಜೀರಿಗೆ ಹಾಕಿ ರುಬ್ಬಿನಿ. ಆಮೇಲೆ ಇದು ನೋಡ್ಬೋದು ಕಟ್ಟು, ಬ್ಯಾಳೆ ಬಸ್ತಿರುವಂಥ ಕಟ್ಟು. ಇಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಹುಣಸೆಯನ್ನು ರೆಡಿ ಮಾಡಿಟ್ಟಿನಿ ಸಾಂಬಾರಿಗೆ. ಈಗ ಸಾಂಬಾರು ಒಗ್ಗರಣೆ ಕೊಡಬೇಕು. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂತ ಮಾಡಾಕತ್ತೀನಿ, ಯಾಕಂದ್ರೆ ಬಿಟ್ಟರೆ ಬಿಟ್ಟ ಬಿಡ್ತೀನಿ. ಇಲ್ಲಿ ಪಾತ್ರೆ ಎಲ್ಲ ತೊಳೆದು ಕೊಟ್ರು ನಮ್ಮ ಮನೆಯವರು. ನೋಡಿರಿ ಬ್ಯಾಳಿದು ಎಲ್ಲ ಇನ್ನೂ ತೊಳಿಬೇಕು, ಅವು ನಾವು ಅದಾವು. ಇಲ್ಲಿ ನಮ್ಮ ಮನೆಯವರು ಪಲ್ಯಕ್ಕೆ ಮತ್ತು ಸಾಂಬಾರಿಗೆಲ್ಲ ಹೆಚ್ಚು ಹೆಚ್ಚು ಕೊಡಾಕತ್ತಾರ ಕುತ್ಕೊಂಡು. ನಮ್ಮ ನವ್ಯ ಮಕ್ಕೊಂತಾಳಂದ್ರೆ ಮಕ್ಕೊಲೇ ಇಲ್ಲ ನೋಡ್ರಿ.
ಇಲ್ಲ.
ಹಾಂ,
ಏಯ್ ಕತ್ತಿ.
ಇವ್ರು ಒಂಚೂರು ಮಕ್ಕೊಂಡಿದ್ರು. ಇವರು ಮೂರು ಮಂದಿ ಮಕ್ಕೊಂದಾರ ಅಂತ ನಾನು ಮಕ್ಕೊಂಡಿದ್ದೆ ಅಂದ್ರೆ ಅಕ್ಕಿದ್ದಿಲ್ಲ ರೀ. ಒಂಚೂರು ಸೈಡಿಗೆ ತೆಗ್ರಿನ.
ಹಾಂ,
ಇಲ್ಲ ನೋಡ್ರಿ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರ್ಬೇವು, ಕೊತ್ತಂಬರಿ, ಬದ್ನಿಕಾಯಿ ಪಲ್ಯ ಅಂತೂ ಬೇಕಾ ಬೇಕು. ಹೋಳ್ಗೆ ಮಾಡಿದ್ರು ನಮ್ಮ ಕಡೆಗೆ, ಹಾಗಾಗಿ ಬದ್ನಿಕಾಯಿ ಪಲ್ಯಕ್ಕೆ ಹೆಚ್ಚು ಕೊಡಕತ್ತಾರ. ಸಾರಿಗೇನು ಹೆಚ್ಚು ಕೊಟ್ಟಾರ. ಇಲ್ಲಿ ನೋಡ್ಬೋದು ನಮಿತ ನಿದ್ದೆ ಬಡಿಕಿ ನಿದ್ದೆ ಹೊಡ್ಯಾಕತ್ಬಿಟ್ಟಾಳ್ರಿ. ಹಾಂ, ಹೌದಾ, ಎಷ್ಟೊತ್ತಾತು ಮಕ್ಕೊಂಡು. ನಾನು ಮಕ್ಕೊಲಿಲ್ಲ, ಬ್ಯಾಳಿ ಕುದಿಸಿ ಹಿಟ್ಟು ನಾದಿ ಹೂರ್ಣ ಮಾಡಾಕತ್ತಿದ್ದೆ. ಇವ್ರು ಎದ್ದು ಬಂದರು, ಏನು ಹೆಲ್ಪ್ ಮಾಡ್ಬೇಕನ ಅಂದ್ರೆ ಮಾಡ್ಬರ್ರಿ ಅಂತಂದು ಇಸ್ ಪಾತ್ರೆ ತೊಳೆದು ಎಲ್ಲ ಹೆಚ್ಚಿ ಕೊಟ್ಟರು. ಈಕಿನೂ ಎದ್ದು ಬಂದ್ಲು, ಮಕ್ಕೊಲಿಲ್ಲ ಈಕಿ, ಮಕ್ಕೊಳಲ್ಲ ಈಕಿ. ಎಲ್ಲರ ಮನೆಗಿದ್ರು. ನೀವು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ವಿ, ಕ್ಲಿಪ್ ಇಲ್ಲ ಅಂತ ಹೇಳ್ಬಿಟ್ಟು ಇವ್ನ ಹಂಗೆ ಇಟ್ಟಿವಿ. ಅವ್ನ ತೊಗೊಂಬಂದು ಈಗ ಇವನ್ನ ಒಣ ಹಾಕಿ ಬರ್ಬೇಕು. ಇಷ್ಟು ನಡ್ದೈತೆ ನೋಡ್ರಿ ಹಬ್ಬದ ಅಡಿಗೆ. ಈಗ ಸಾರಿಗೆ ಒಗ್ಗರ್ಣೆ ಕೊಟ್ಟು, ಪಲ್ಯಕ್ಕೆ ಒಗ್ಗರ್ಣೆ ಕೊಟ್ಟು ಅನ್ನ ಲಾಸ್ಟಿಗೆ ಮಾಡ್ತೀನಿ, ಯಾಕಂದ್ರೆ ಬಿಸಿ ಬಿಸಿ ಉಣ್ಬೋದು ಅನ್ನನ. ಅದಕ್ಕೆ ನಮ್ಮ ತಂಗಿಯರು ಇನ್ನೂ ಬಂದಿಲ್ಲ ಪಾಪ, ಅವು ಮನೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಗೀಜೆ ಮಾಡ್ಕೊಂಬರ್ಬೇಕಂದ್ರೆ ಲೇಟ್ ಆಗುತ್ತೆ. ಹಾಗಾಗಿ ಆರಾಮಾಗಿ ಎಲ್ಲ ಮುಗಿಸ್ಕೊಂಬರ್ರಿ, ಊಟ ಮಾಡಿರಿ ಇಲ್ಲೇ ಬಂದು ರಾತ್ರಿ ಅಂತಂದು ಹೇಳೀನಿ. ನಾವ್ಯಾ ನಾವೇನು ಡ್ಯಾನ್ಸ್ ನೋಡ್ರಿ ಹೆಂಗೈತಿ, ಪುಟ್ಟ ಗೌರಿ ಅಂತಿಕ್ಕಿ ಕಮೆಂಟ್ ಮಾಡ್ಯಾರ ಇವತ್ತಿನ ವಿಡಿಯೋದೊಳಗೆ, ನಮ್ಮ ಪುಟ್ಟ ಗೌರಿಗೆ ಯುಗಾದಿ ಹಬ್ಬ ಶುಭಾಶಯಗಳು ಅಂತೇಳಿ.
ನೀನು ಹೇಳು, ನೀನು ಹೇಳು, ಹೇಳು.
ಪುಟ್ಟ ಗೌರಿ
ಅಲ್ಲ, ನೀ ಹೇಳ, ನೀ ಹೇಳು, ನೀ ಹೇಳು, ನೀನು ಹೇಳು.
ಹೇಳ್ತಾಳ್ರಿ, ನೀನು ಹೇಳ ನಾವೇ
ಏಯ್, ನೀ ಹೇಳ್ಬೇಕವ್ವ ನೀನು. ಹಾಂ, ಶಾನ್ಯಕ್ಕೆ ಹೋದ್ರೆ ನೀನು ಹೇಳ್ಬೇಕು. ಹ್ಞೂ,
ಇದನ್ನ ಹೇಳ್ತಾಳಕಿ ಶಾನಕಿ
ಹೇಳು. ಓ.
ಓವಾ. ಓಕೆ, ನಾನು ಸಾಂಬಾರಿಗೆ ಒಗ್ಗರಣೆ ಕೊಡ್ತೀನಿ ಈಗ. ಡ್ಯಾನ್ಸ್.
ಹಾಯ್ ಯಕ್ಷಿ.
Dance dance. ಅಯ್ಯೋ ಸೋಗ್ ನೋಡಲ್ಲ, ಸೋಗು.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಹ್ಞೂ ಹ್ಞೂ
ಲೈಟ್ ಹಾಕ. ಬದ್ನಿಕಾಯಿ ಪಲ್ಯ ರೆಡಿ ಆಗಾಕತ್ತೈತಿ, ಇನ್ನು ಮಸಾಲೆ ಹಾಕಿಲ್ಲ. ಹಾಂ, ಇಲ್ಲಿ ನೋಡ್ರಿ ಸಾಂಬಾರು ರೆಡಿ ಆಯಿತು. ಆಯ್ತು, ಈಗ ಹೋಳಿಗೆ ಒಂದಾದ್ರೆ ಹೋಳಿಗೆ ಅನ್ನ.
ಹೋಗಿ ಹ್ಞೂ ಅಲ್ಲಿ
ನಿಮ್ಮಪ್ಪ ಬಜ್ಜಿ ಮಾಡ್ತಾನಂತ.
ಫ್ರೆಂಡ್ಸ್ ನೋಡ್ರಿ ಇಲ್ಲಿ ನಮ್ಮಮ್ಮ
ಬದ್ನಿಕಾಯಿ ಪಲ್ಯ ರೆಡಿ ಆಯಿತು.
ಹ್ಞೂ
ಈಗ ಕೊತ್ತಂಬರಿ ಹಾಕಾಕತ್ತೀನಿ. ಸ್ವಲ್ಪ ಕುದಿಬೇಕು. ಕುದ್ದು ಒಂದು ಕುದಿ ಅಲ್ಲ, ಹೆಸರು ಗಟ್ಟಿ ಆಗ್ಬೇಕದು.
ಒಂದು ಕುದಿ, ಸ ಹ್ಞೂ
ಇದನ್ನ ಹಾಕೀನಿ ಗುರೆಳ್ಳು ಪುಡಿ,
ಹ್ಞೂ
ಹುಚ್ಚೆಳ್ಳು ಅಂತಾರೆ ಈ ಕಡೆ, ನಮ್ಮ ಕಡೆ ಗುರೆಳ್ಳು ಅಂತೀವಿ.
ಹ್ಞೂ ಹ್ಞೂ
ಅದನ್ನ ಹಾಕಿದ್ರೆ ಬದ್ನಿಕಾಯಿ ಪಲ್ಯ ಟೇಸ್ಟ್. ಕೆಲವೊಬ್ಬರು ಶೇಂಗಾದ ಪೌಡ್ರ್ ಹಾಕ್ತಾರೆ, ಶೇಂಗಾ ಚಟ್ನಿ ಇರುತ್ತಲ್ಲ, ಹಂಗಾಗಿ ನಾವು ಗುರೆಳ್ಳು ಚಟ್ನಿ ಅಷ್ಟೇ ಹಾಕ್ತೀನಿ.
ಹ್ಞೂ ಹ್ಞೂ
ಕುದಿಬೇಕು ಈಗ ಇದು ಚಲೋ ಹೊತ್ನ್ಯಾಗ.
ಇದ ಚಂದ. ನಮ್ಮಪ್ಪ
ಓ ಅಯ್ಯ ಸಾರಿ ಇದು ಯಾವ ಭಾಷೆ ಯಪ್ಪ.
ಇಲ್ಲಿ ಇಲ್ಲಿ
ನೀರು ನೀರು ಹೋಗಲ್ಲ, ಆಟ ಆಡೋಗು. ಹೋಗು, ಕುಡಿತೀಯಾ? ಹಾಲು ಕುಡಿತೀಯಾ?
ಸೌಂಡ್ ಕಮ್ಮಿ ಮಾಡ್ರಿ. ಓಹೋ, ನಮ್ಮ ನವಕ ಈ ಕಡೆ ಸ್ವಲ್ಪ ಕುಂತ್ಬಿಟ್ಟಾಳ. ಇವ್ ಉಪ್ಪಿಟ್ಟು ತಿನ್ನಕೂತಾನ.
ಇದು ಮಪ್ಪಗ
ತಿನ್ನ, ಅವಂಗೇನೋ ಜ್ವರ ಅಂತ ಫ್ರೆಂಡ್ಸ್.
ಬರ್ತಾ ಇದ್ದಾರೆ ಅವರು ತಿನ್ನು. ಅವ್ರಿಗೆ ಬೇಡ.
ಹ್ಞೂ ನವ್ಯಾ
ಈಗ ಅವು ಬರೋದಿಲ್ಲ.
ನಮ್ಮ ನವ್ಯಾ.
ಅವು ಯಾವಾಗ ನೋಡ್ತಾರಲ್ಲ ನೀನು ನಮಿತಾ, ಇವ ಯಾವಾಗ ನೋಡ್ತಾನಲ್ಲ ಅವು ಹಚ್ಕೊಡು ತಗೋದ್ರೊಳಗೆ
ಹ್ಞೂ ಹೌದು. ಹಾಂ ತಡಿ ಬಂದು ಫ್ರೆಂಡ್ಸ್, ಅವಂಗ ಹಚ್ಕೊಟ್ಟೆ.
ಆ ನೀರು ಕೊಡು.
ಅವಂಗ ಬಿಸಿನೀರು ಕೊಡೋದ ಹೆಂಗ? ಬೇಡ ಬಿಡು ಇಂಥ ಶೆಕೆಯಾಗ. ಅವ್ಂಗೆ ನೀರು ಹಾಕಿ ಕೊಡ್ತೀನಿ ಫ್ರೆಂಡ್ಸ್, ತಣ್ಣೀರು. ಸೆಕೆ ಐತೆ ಹೊರಗೆ ಭಾಳ ಬಿಸಿಲು. ಬನ್ರಿ ತೋಯಾಯ್ತು ತಣ್ಣೀರು
ತಗೋ.
ಕೊಡು.
ಹ್ಞೂ.
ಇವನು ಸಣ್ಣವನು ತಿನ್ನಕತ್ತಾನ ಅಂತಂದು ಅವ್ರ ದೊಡ್ಡಪ್ಪ ಊಟ ಮಾಡ್ಸಕ್ಕುಂತಾರ ಎಲ್ಲರಿಗೂ. ಇಲ್ಲಿ ಅಲ್ಲಿ ಊಟ ಮಾಡ್ಸಕ್ಕುಂತ್ರ. ಇಲ್ಲಿ ಅಡುಗೆ ಕಾರ್ಯಕ್ರಮ.
ಅನ್ನ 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 ಅಕ್ಕಿ ತೊಳೆದು ನೆನೆ ಇಟ್ಟು ಹೋಳ್ಗೆ ಮಾಡ್ತೀನಿ.
ನಾನು ಅನ್ನಕ್ಕಿರ್ತೀನಿ, ನೀನು ಹೋಳ್ಗೆ ಮಾಡು.
ಅನ್ನಕ್ಕೆ ಇಡ್ತೀಯ?
ಹ್ಞೂ.
ಸರಿ, ಹುಡ್ರು ನೋಡ್ಕರೆ.
ಅವ್ರ ದೊಡ್ಡಪ್ಪ ತಿನ್ಸಕ್ಕುಂತ, ಅವ್ರ ದೊಡ್ಡಪ್ಪ ತಿನ್ಸ್ಕೊಂಡು ಹಾಕುಂತಾರ.
ಅನ್ನಕ್ಕಿಡೋದು ಏಟತ್ತು. ಹ್ಞೂ, ಇಷ್ಟು ಇವ್ನ ಡಬ್ಬ ಹಾಕಿ ಇವ್ನ ತೊಳಿ, ನಾ ಅನ್ನಕ್ಕೆ ಇಡ್ತೀನಿ.
ಹಾಂ.
ಸ್ವಲ್ಪ ಅದಾವು.
ಆತು ಆತು. ಓಕೆ ಫ್ರೆಂಡ್ಸ್, ಅದು ಇಷ್ಟು ಮುಷ್ಟಿತಿಕ್ಕೆ ನಾನು ಮ- ಸಿಗ್ತೀನಿ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಹೋಳ್ಗೆ ಮಾಡಕತ್ರ ಎಷ್ಟು ಉಬ್ಬೈತೆ ನೋಡ್ರಿ.
ಹೋಳ್ಗೆ ಹಿಂದ್ಕೆ ಹಿಂದ್ಕೆ ಇಡಿ.
ಹಾಂ.
ಪುರೆ ಉಬ್ದಂಗೆ ಉಬ್ಬೈತಿ.
ಹಾಂ,
ಹ್ಞೂ, ನಮ್ಮ ಆಂಟಿನೂ ಬಂದರು. ಹಾಯ್.
Hi friends.
ಈಗ ಬಂದ್ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡು.
ಹ್ಞೂ.
ಹಾಂ.
ಅವನು.
ಅವು ಎರಡು ಹುಡ್ರಿ ಇಲ್ಲ ಬಿಟ್ಟು ಹೋಗಿದ್ರು. ಹೆಂಗೆ ಉಬ್ಬೈತ್ ನೋಡ.
ಹ್ಞೂ.
ಹ್ಞೂ. ಹಾಯ್. ನೋಡ್ರಿ ಅಲ್ಲಿ ಅಲ್ಲಷ್ಟು
ಹಿಟ್ಟು ಚೆನ್ನಾಗಿ ನೆಂದೈತಲ್ಲ.
ಹ್ಞೂ, ನಾನು ಅದೀನಿ ಈ ಸಲ.
ಯಕ್ಷಿತ್ ಇಲ್ಲಿದಾನ.
ಹ್ಞೂ.
ಇಲ್ಲಿ ಹಪ್ಪಳ ನೋಡ್ರಿ ಇಲ್ಲಿ.
ಮಕ್ಕೊಂಬಿಟ್ರು ಅವ್ರು ಮೂರು ಮಂದಿ ತಿಂದ್ಗುಟ್ಲೆ.
ಹಾಂ, ಎಲ್ಲ ನೀನ ಮಾಡಿಬಿಟ್ಟೇನು?
ಅಂದ್ರೆ ನಾನು ಇದು ಹೂರ್ಣಕ್ಕೆ ರೆಡಿ ಮಾಡ್ಕೊಂಡೆ, ಹಿಟ್ಟು ನಾದಿಟ್ಟೆ. ಮತ್ತು ಇವ್ರ ಅಪ್ಪ ಎದ್ದು ಬಂದ, ಏನು ಮಾಡಿದೆ ಅಲ್ಲ ಮುಸುರಿದ್ದು ನಾಷ್ಟ ಮಾಡಿ.
ಓಕೆ ಫ್ರೆಂಡ್ಸ್, ಇಲ್ಲಿ ನವ್ಯ ಕುಂತಾಳ. ಇದು ಚಳಿ ಅಂತಂದು ಕುಂತಾನ ಇಲ್ಲಿ, ಅಲ್ಲಿ ಮಾತಾಡಕ್ಕೆ ಕುಂತಾರ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀವಿ. ಏನಾಯ್ತು? ಏನು ಸಮಾಚಾರ?
ನಮ್ಮಿ ಕೈಕಾಲು ಮುಖ ತೊಳ್ಕೊ.
ಹ್ಞೂ ಹ್ಞೂ ಆಯ್ತು.
ಏನು
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಆ, ರಾತ್ರಿ ಊಟ ಮಾಡಕ್ಕೆ ಕುಂತಾರ. ಇದು ದೇವ್ರ ಎಡಿ ಇಡೋ ಇಟ್ಟಿದ್ದು ನಮ್ಮಮ್ಮ ತಿನ್ನಕುಂತಾರ. ಇಲ್ಲಿ ಅನ್ನ ಸಾಂಬಾರು.
ನಾವ ತಿಂದ್ಬಿಡ್ತೀವಿ ಎಲ್ಲಾರು.
ಹ್ಞೂ.
ಎಲ್ಲರೂ ಸ್ವಲ್ಪ ಸ್ವಲ್ಪ.
ಎಲ್ಲಾರು ಸ್ವಲ್ಪ ಸ್ವಲ್ಪ ಪ್ರಸಾದ ಅಂತ ಹೇಳಿ.
ಅಲ್ಲವ ತಿನ್ನಕ ಅಳಾಕ್ ಕುಂತಾನ ನಮ್ಮಪ್ಪ.
ಅಂದ್ರ ಜ್ವರ ಬಂದವಲ್ಲ, ಅದಕ್ಕೆ.
ಹ್ಞೂ. ನಮ್ಮಪ್ಪ ಕಾರೆಲ್ಲ ಇದನ್ನ ಮಾಡಿ ಇಲ್ಲಿ ಬಂದು ಕುಂತಾರ.
ಬರ್ತಾನ ದೊಡ್ಡಪ್ಪ.
ಯಕ್ಷಿ ಮಕ್ಕೊಂಡನ.
ಕಾರೆಲ್ಲ ಇದನ್ನ ಮಾಡಿ.
ವಾಶ್ ಮಾಡಿ. ಹೆಂಗಾಗೈತಿ ಮದ ಇಂಟಿ ಅನ್ನ?
ಏನು?
ಅನ್ನ ಸಾಂಬಾರು ಇತ್ತು ಹೆಂಗಾಗೈತಿ?
ನಾನು ಇನ್ನೂ ತಿಂದಿಲ್ಲ, ಎತ್ತರ ತಿನ್ಸಲ್ಲ.
ಸೂಪರ್. ಹೋಳ್ಗೆ ಹೆಂಗೈತಿಪ್ಪ?
ಹೋಳಿಗೆ ಸೂಪರ್ ಆಗೈತಿ.
ಆಪ.
ಈ ಕಡೆ ಕುತ್ಕೋ ಪುಟ್ಟು.
ಚೆನ್ನಾಗೈತೆ.
ಹ್ಞೂ. ತಿನ್ರೆ, ನಾ ಹಪ್ಪಳ ಕರ್ಕೊಂಬರ್ತೀನಿ.
ಹಾಕೊಂಡು ಇಲ್ಲಿ ಬರ್ತೀನಿ, ಇಲ್ಲೇ ನಾನು
ಬಾರು, ಇಲ್ಲೇ ಕುತ್ಕೊ.
ಹ್ಞೂ.
ಇಲ್ಲೇ ಕುಂದಿರ್ತೀನಿ, ಟಟಕ್ ಟಟಕ್ ತಿನ್ನಿಸ್ತೀನಿ.
ಓಕೆ ಫ್ರೆಂಡ್ಸ್, ನಾನು ಹಪ್ಪಳ ಇದನ್ನು ಮಾಡಿ ಕರೆದ್ಬಿಟ್ಟು ಸಿಗ್ತೀನಿ ಮತ್ತೆ.
ನೋಡ್ರಿ, ನಮ್ಮ ತಂಗಿ ಹಸ್ಬೆಂಡ್ ಬಂದರು, ಊಟ ಮಾಡಿದ್ರು, ಹೋಳ್ಗೆ ಹೊಡೆದ್ರು. ಬರೇ
ಒಂದು ಬಾಳೆಹಣ್ಣು,
ಒಂದು ಬಾಳೆಹಣ್ಣು ಅವ್ರ ಸೈಜ್,
ಎರಡು ಉಂಡಿ.
ಬಾಳೆಹಣ್ಣು ಅವ್ರ ಸೈಜ್. ಇಲ್ಲ ನೋಡ್ರಿ, ಇಲ್ಲ ನಮ್ಮ ಮನೆಯವ್ರು ತಿಂತ ತಂದ್ರ ಬಾಳೆಹಣ್ಣು ಸಣ್ಣ ಸಣ್ಣ.
ಅದ್ರಾಗ ಇದು ಮಾಡಕ್ ಬರ್ತೈತಿ, ಸಲಾಡ್ಸ್
ಹಾಂ, ಬಾಳೆಹಣ್ಣು ಹೊಡೆದು ಕುಂತಾರ.
ಮಾಡ್ಕೊಂಡು.
ಸಣ್ಣ ಮಗ ಎದ್ದ ಎತ್ಕೊಂಡ್ ಕುಂತಾರ. ಇಲ್ಲಿ ನೋಡ್ಬೋದು, ಇವ್ರಿಗೆ ನಿದ್ದೆ ಬಂದೈತಿ ಪಾಪ.
ಮಾದೇವಿ ನಡಿ.
ಹ್ಞೂ ಹ್ಞೂ.
ನಡಿ.
ಇಲ್ಲ, ಅವ್ನು ಮಲ್ಕೋತಾನ ನೋಡಕ್ಕ, ಅವನಿಗೂ ನಿದ್ದೆ.
ಮಕ್ಕೊಳಕತ್ತಾನ ಅಲ್ಲಿ ನೋಡಲ್ಲ.
ಹಾ, ಇವನು ನಿದ್ದೆಗೇನೆ ಮಾಡ್ತಾ ಇರೋದು, ಇವನು ಮಲ್ಕೋಬೇಕು.
ನವ್ಯಾಗ ನೋಡಲ್ಲ, ನವ್ಯಾಗ ನೋಡಲ್ಲ ನಿದ್ದೆ.
ಅವನಿಗೂ ನಿದ್ದೆ ಪಾಪ. ಎಲ್ಲಾರ್ಗು ಇದೇನು ಬೆಳಗ್ಗೆ ಎದ್ದಿರ್ತೀವ.
ಹಾಂ, ನೋಡ್ರಿ ಎಷ್ಟು ಚಂದ ಹಾಕ್ಬಿಟ್ಟು ನಿಮ್ಮ ಮೆಹಂದಿ. ಒಂಚೂರು ಚಂದಾಗಿಲ್ಲ ಅದು.
ನನಗೆ ಅರ್ಧಂಬರ್ಧ ಹಾಕು,
ಹಂಗ ಹಾಕಿದೆ ಸುಮ್ಮನೆ, ಹಾಕಂದ್ರು ಹಾಕಿದೆ. ನಿಂದೆಲ್ಲ
ನನಗೆ ಅರ್ಧಂಬರ್ಧ ಹಾಕುಂತಾಳ, ಕೈ ಬುಸ್ ಹಾಕುಂತ.
ಹ್ಞೂ ಅಲ್ಲ, ಮತ್ತು ಅದ್ರೊಳಗಿಲ್ಲ ಅದು.
ಕೈ ನೀಟಾಗಿ ಮಾಡ ನೀನು, ಸೀದಾ ಸೀದಾ ಮಾಡ ಹಿಂಗೆ. ಹಾ, ಹಂಗ್ ಮಾಡ್ಬೇಕು, ಹಿಂಗೆ ಯಾಕೆ ಮಾಡ್ತಿ ಸುತ್ತ?
ಅಲ್ಲ, ಅದ್ರೊಳಗಿಲ್ಲ ಇಲ್ಲ ಅದು.
ನೋಡಿ, ಹಂಗೆ ಮಾಡ್ಬೇಕು. ಯಾರು ನೋಡಕ್ ಬಂದ್ರೆ ಹಂಗೆ ಮಾಡ್ಬಿಡು ಹಿಂಗೆ. ಏ, ಹುಡುಗ ಕೈ ಸರಿ ಇಲ್ಲ ನಡಿ.
ಅವಾಗಿನ ಹೆಂಗೆ ನೋಡಲ್ ತಗೋ ಈಗ ಕೈ ಕಾಲು ಸಿಕ್ಕ್ರೆ
ಹಾ
ಏ ಯಾಕೆ
ಸಾಕಂತಾರೆ ಈಗಿನ ಕಾಲದಾಗ ಹುಡುಗ್ಯಾರ.
ಹಾ
ಹ್ಞೂ ಹೋಗ್ತೀರನ್ವ?
ಮತ್ತೆಲ್ಲ ರೂಢಿ ಆಗ್ಬಿಡ್ತದೆ ಅದು ಹಿಂಗೆ ಹಿಂಗೆ ಮಾಡಿ ಆಮೇಲೆ.
ಹ್ಮ್ ಬಾಯ್.
ಹಾಂ ಎತ್ತು ನೀನು ನಿಮ್ಮ ಮನೆಗೆ ಹೋಗು, ಮಾದೇವಿ ಇಲ್ಲೇ ಇರಲಿ.
ನಾ ಇಲ್ಲೇ ಇರ್ತೀನಪ್ಪ,
ಹಾ, ಇಲ್ಲೇ ಇಲ್ಲೇ ಬಿಡು, ನಾ ಹೋಗೋಣ ಬಾ.
ನಾ ಬರಲ್ಲ.
ನೋಡ್ರಿ ನೋಡ್ರಿ ನೋಡ್ರಿ,
ಏಯ್
ನಡಿ ನೀನು ನಡೆ.
ನೀನು ನಿಮ್ಮಪ್ಪ ನಿಮ್ಮ ತಮ್ಮ ಹೋರಿ, ಆಕೆ ಒಂದಿಷ್ಟು ದಿನ ಇರಲಿ.
ನನ್ನ ಕೇಳಿದ್ಲನೇ ಅಕ್ಕವ, ನನ್ ಕೇಳೇ ಇಲ್ಲ ಅವ, ಬರೀ ಅವರಪ್ಪ.
ಹ್ಞೂ ಬರೀ ನಮ್ಮಪ್ಪ ಬರಲಿಲ್ಲ, ನಮ್ಮಪ್ಪ ಬರಲಿಲ್ಲ, ನಮ್ಮಪ್ಪ ಫೋನ್ ಹಚ್ಚು, ನಮ್ಮಪ್ಪ ಫೋನ್ ಹಚ್ಚು, ಬರೀ ಇದ.
ನನ್ನ ಒಂಚೂರು ಕೇಳಿಲ್ಲ ನೀನು, ಹೋಗು, ನಾ ಬರಲ್ಲ, ಬರಲ್ಲ ಹೋಗು ನಾನು.
ಹಾಂ ಹೋಗು
ಯಾಕೆ ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ ಅದಕ್ಕ.
ಮಾದೇವಿ, ನಿನ್ನ ಒಟ್ಟ ಕೇಳಿಲ್ಲವ, ನೀ ಇಲ್ಲೇ ಇರು.
ಹಾ
ನಮ್ಮ ಮಮ್ಮಿ ಅಂತ ಒಂಚೂರು ಕೇಳಿಲ್ಲವ.
ಹಾ ಹೋಗು, ನಾ ಬರಲ್ಲ ಹೋಗು.
ಬಾರ ಹೋಗೋಣ ಆಯ್ತು.
ಐ ಕುತ್ತಿಗೆ ಹೆಚ್ಚಕ್ತಾನಣ್ಣ
ಏಯ್ ಕುತ್ತಿಗೆ ನೋಡು, ಬರ್ಲಿಲ್ಲ ಅಂದ್ರೆ
ಬರ್ಲಿಲ್ಲ ಅಂದ್ರೆ ಕುತ್ತಿಗೆ ಸಿಗ್ತೀಯಾ?
ಇಲ್ಲಿ ಅವ್ರ ಅಕ್ಕ ಅದಿ ನಾನು. ಕೈ ತೆಗಿ, ಕೈ ತೆಗಿ,
ಹಾ
ಏನು
ತೆಗಿ ಕೈ. ನಮ್ಮ ತಂಗಿ ಆಕಿ, ನಿಮ್ಮ ಮಮ್ಮಿ ಅಲ್ಲ, ನಮ್ಮ ತಂಗಿ.
ನಡಿ ನೀನು ನನ್ನ ಮಗ ಅಲ್ಲ ನಡಿ. ನನಗೆ ಮಿಕ್ಸಿ ಅಷ್ಟ ಬೇಕು, ಮಿಕ್ಸಿ ಅಷ್ಟ ಬೇಕು, ಹೋಗು.
ಅದು ಚಲವಾತು ಕಿರಿಕಿರಿ.
ಚೆನ್ನಾಗಿ
ಅಯ್ಯಯ್ಯ ಅಯ್ಯಯ್ಯ,
ನಮ್ಮ ಅಕ್ಕನ ಡ್ರೆಸ್ ಬಿಡು, ಸೂಪರ್ ಸೂಪರ್ ಇರುತ್ತೆ.
ಏನ?
ನಮ್ಮ ಅಕ್ಕನ ಡ್ರೆಸ್ ಹಿಂಗೈತೆ, ಅದಕ್ಕೆ ಸೂಪರ್ಗಿಂತ ಉಪ್ಪರ್ ಇರುತ್ತೆ ಅವ್ನ ಡ್ರೆಸ್.
ಹಾಂ
ಮಹಾರಾಣಿ ಅದು.
ನೋಡ್ರಿ, ಈಗ ಬೆಳಿಗ್ಗೆ ಅಂದರೆ ಯುಗಾದಿ ಹಬ್ಬದ ಮರುದಿನ ಸೋಮವಾರದ ಲಾಗನ್ನ ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇಬ್ಬರು ಒಂದೊಂದು, ನಮ್ಮ ಮನೆಯವರು ಒಂದು ನಾನೊಂದು ಇಬ್ಬರು ಕೆಲಸ ಮುಗಿಸಿ ಬ ನಾಷ್ಟಕ್ಕೆ ಮತ್ತು ಅವ್ರ ಬಾಕ್ಸಿಗೆ ಅಂಥೇಳಿ ಚಪಾತಿ ಹಿಟ್ಟು ನಾದಿಟ್ಟಿದ್ದೆ. ಚಪಾತಿ ಮಾಡಿದ್ರೆ ಸರಿ ಹೋಕ್ಕೈತಿ ಅಂತೇಳ್ಬಿಟ್ಟು, ಯಾಕಂದ್ರೆ ಹಿಂದಿನ ದಿವಸ ಹೋಳ್ಗೆ ಜೊತೆಗೆ ಬದ್ನಿಕಾಯಿ ಪಲ್ಯ ಮಾಡಿದ್ದು ನೋಡಿರಿ, ಜಾಸ್ತಿನೇ ಮಾಡಿದ್ದೆ, ಉಳ್ದಿತ್ತು. ಹಾಗಾಗಿ ಅದ್ರ ಜೊತೆಗೇ ಚಪಾತಿ ಮಾಡಿದ್ರಾಯ್ತು ಅಂಥೇಳಿ ಚಪಾತಿ ಮಾಡಾಕತ್ತೀನಿ. ಮತ್ತು ಇಲ್ಲಾಂದ್ರೆ ವೇಸ್ಟಾಗಿ ಹೋಗ್ಬಿಡ್ತಿತ್ತು ಬದ್ನಿಕಾಯಿ ಪಲ್ಯ, ಚಲೋ ಆಗಿತ್ತು. ಹಾಗಾಗಿ ಚಪಾತಿ ಮಾಡಿದ್ದೆ. ಈಗ ಅದನ್ನು ಚಪಾತಿ ಮಾಡಾಕತ್ತೀನಿ. ಅದ್ರ ಜೊತೆಗೆ ಬದ್ನಿಕಾಯಿ ಪಲ್ಯ, ಅನ್ನ, ಸಾಂಬಾರು ಅಂತೂ ಇತ್ತು. ಹಾಗಾಗಿ ಈಗ ನೋಡ್ಬೋದು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ಚಪಾತಿ ಹಾಕಕ್ಕೆ ಒಂದು ಬಟ್ಟೆನ ಹಾಕಿಟ್ಟಿನಿ. ಚಾನು ಕೂಡ ಕಾಸಿಟ್ಟಿದ್ದೆ. ಇದು ಅನ್ನ, ನಮ್ಮ ತಂಗಿ ಗಂಡ ಬಂದು ಅನ್ನ ಉಣ್ತಾನಂತ ಮಾಡಿದರೆ ಊಟ ಅನ್ನ ಮಾಡಲೇ ಅನ್ನ ಊಟ ಮಾಡಲೇ ಇಲ್ಲ, ಬರೀ ಎರಡು ಹೋಳ್ಗೆ ತಿಂದು ಒಂದು ಬಾಳೆಹಣ್ಣು ತಿಂದುಬಿಟ್ರು ಅವರು. ಹಾಗಾಗಿ ಇದು ನೋಡ್ಬೋದು ಚಕ್ಲಿ, ಇದು ಒಂಥರ ನಿಪ್ಪಟ್ಟು ಥರ ಐತಿ, ಬಿಸ್ಕೆಟ್ ಥರನೂ ಐತಿ. ಇದು ಡ್ರೈ ಫ್ರೂಟ್ಸ್ ಲಡ್ಡು, ಬಟ್ ಒಂಥರ ಡಿಫ್ರೆಂಟ್ ಇತ್ತದು. ರಾತ್ರಿ ಹಿಂದಿನ ದಿವಸ ಮಾಡಿರುವಂಥ ಎರಡು ಹೋಳ್ಗೆ ಉಳಿದಿದ್ವು. ಹೋಳ್ಗೆ ಹಾಕಿ ಕೊಟ್ಟಿದ್ನೆ ಅವರಿಗೆ, ಹಾಗಾಗಿ ಅವರು ಅದನ್ನೆಲ್ಲ ಹಾಕಿ ಕೊಟ್ಟಿದ್ದರು ಚಾಕ್ಲೇಟು ಅದನ್ನು ಮಕ್ಕಳಿಗೆ ಅಂತಂದು.
ಇಲ್ಲಿ ನೋಡ್ಬೋದು. ಮತ್ತು ಹೂರ್ಣ ಮತ್ತು ಒಂಚೂರು ಹಿಟ್ಟು ಉಳ್ದಿತ್ತಲ್ಲ, ಅದನ್ನು ಹೊರಗೆ ತೆಗೆದಿಟ್ಟಿನಿ. ಬಿಸಿ ಮಾಡಿಕೊಟ್ರಾತು, ನಮಿತಾಗ ಹೋಳ್ಗೆ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ಮಾಡಿ ಕೊಟ್ರಾಗತ್ತೆ ಮಧ್ಯಾಹ್ನ ಇಲ್ಲ ಸಂಜೆ ಮುಂದೆ ಅಂತಂದು ಹೊರಗೆ ತೆಗೆದಿಟ್ಟಿನಿ. ಫ್ರಿಜ್ನಾಗ ಇಟ್ಟಿದ್ದೆ ಅದನ್ನ. ಹಾಗಾಗಿ ಮತ್ತು ರಾತ್ರಿದ ಅನ್ನ ಸಾರು ಹಪ್ಪಳ ಏನೇನು ಉಳ್ದೈತಿ ಎಲ್ಲ ತೆಗೆದಿಟ್ಟಿದ್ದೆ. ಇಬ್ಬರು ಮಕ್ಕಳು ಸುಸ್ತಾಗಿ ಮಕ್ಕೊಂಬಿಟ್ಟಾರ ನೋಡಿರಿ. ಹಿಂದಿನ ದಿವಸ ಹಬ್ಬ ಮಾಡ್ಯಾರ ಇಬ್ಬರು, ಮಾಡಿ ಲಘುನ ಏಳಕ್ಕೆ ತಯಾರಿದ್ದಿದ್ದಿಲ್ಲ ಇಬ್ಬರು, ಲೇಟಾಗಿ ಎದ್ರು ಅವತ್ತಿನ ದಿವಸ ನಮ್ಮ ಮನೆಯವರು. ಈಗ ನೋಡ್ಬೋದು, ಬೆ ಇದು ಸೋಫಾನೆಲ್ಲ ಜಾಡಿಸಿ ಕಸ ಗುಡಿಸಿದ್ದೆ, ನೆಲ ಒರೆಸಿದ್ದಿಲ್ಲ ಇನ್ನು, ಆಮೇಲೆ ಒರೆಸಿದ್ರಾಯ್ತು ಅಂಥೇಳಿ ಸುಮ್ಮನೆ ಬಿಟ್ಟಿದ್ದೆ. ಈಗ ನೋಡಿರಿ, ತಾಟಿಗೆ holige saru ಮತ್ತು ಬದ್ನಿಕಾಯಿ ಪಲ್ಯ, ಎರಡು ಚಪಾತಿ, ಒಂದು ಹೋಳ್ಗೆ ಇಟ್ಟಿದ್ದೆ. ಹೋಳ್ಗೆ ಇಟ್ಟಿದ್ಕೆ ಒಂದು ಚಪಾತಿ ತಿಂದರು. ಅವರಿಗೆ ಬಾಕ್ಸನ್ನು ಕೂಡ ಕಟ್ಟಿ ಇಟ್ಟೀನಿ. ಈಗ ರೆಡಿಯಾಗಿ ಬಂದಾರ. ಹೊಸ ಡ್ರೆಸ್ಸು ನಿನ್ನೆ ಹಬ್ಬಕ್ಕೆ ತೊಗೊಂಡಿದ್ರಲ್ಲ, ಅದನ್ನು ಹಾಕ್ಕೊಂಡಾರ. ಹಾಕ್ಕೊಂಡು ಹೋಗ್ಲಾ ಅಂತಂದು ಕೇಳಿದ್ರು ನನಗೆ. ಯಾಕಂದ್ರೆ ನಾನು ಹೇಳಿದ್ದೆ, ಎಲ್ಲ ಡ್ರೆಸ್ಸನ್ನು ಹಾಕ್ಕೊಂಡು ಆಫೀಸ್ಗೆ ಹಾಕ್ಕೊಂಡು ಹೋಗಿ ಹಳೆ ಮಾಡಿ ಇಟ್ಬಿಡ್ತೀರಿ, ಎಲ್ಲಾರ ಹೊರಗೆ ಹೋದಾಗ ಊರಿಗೆ ಹೋದಾಗ ನಾವು ಹೊಸ ಬಟ್ಟೆ ಇಲ್ದಂಗೆ ಮಾಡ್ಕೊಂಬಿಡ್ತೀರಿ ಅಂದಿದ್ದೆ. ಹಾಗಾಗಿ ನನಗೆ ಕೇಳಿಬಿಟ್ಟು ಹಾಕ್ಕೊಂಡು ಹೊಂಟಿದ್ರು. ನೋಡಿರಿ, ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ. ಈಗ ಅಡುಗೆ ಮನೆನ ಚಪಾತಿ ಮಾಡೋದು ಈಗ ಮುಗೀತು ನೋಡಿರಿ. ಮಧ್ಯದಲ್ಲಿ ನಮ್ಮ ನವ್ಯ ಎದ್ಬಿಟ್ಲು, ಎದ್ದಿದ್ಲು. ಮತ್ತು ಆಕಿಗೆ ಎಲ್ಲ ಅಡುಗೆ ಮಾ ಅಡುಗೆ ಅಂತೂ ಐತಿ, ರಾತ್ರಿ ಮಟ್ಟ ಚಿಂತಿಲ್ಲ. ಅಲ್ಲಿಟ್ಟಿನಿ ಚಪಾತಿನ. ಕಸ ಗುಡಿಸಿದೆ ಮತ್ತೊಂದು ಸಲ. ನಮ್ಮ ಮನೆಯವರು ಹಾಲು ಅಡುಗೆ ಮನೆ ಅಷ್ಟೇ ಗುಡಿಸೋಗಿದ್ರು. ಹಿಟ್ಟಿಂದೆಲ್ಲ ಬಿದ್ದಿತ್ತು, ಮತ್ತು ಕ ಇದು ಬಾಕ್ಸ್ ಮೇಲ್ಗಡೆನೂ ಬಿದ್ದಿತ್ತು. ಅದನ್ನೆಲ್ಲ ಒರೆಸಿ ಒಳಗಡೆ ಎಲ್ಲ ಕಸ ಗುಡಿಸ್ಕೊಂಬಿಟ್ಟೆ. ಹಿಂಗೆ ಫ್ರೇ ಆಗಾಗ ಕ್ಲೀನ್ ಮಾಡ್ಕೊತ ಇದ್ರೆ ಏನೂ ಗಲೀಜಿರಲ್ಲ. ಹಂಗಾಗಿ ಅಡುಗೆ ಮನೆ ಕ್ಲೀನ್ ಮಾಡಿದೆ. ಇಲ್ಲಿ ನಮಿತಾ ಎದ್ದಾಳ, ಸುಮ್ಮನೆ ಉಳ್ಳಾಡಕತ್ತಾಳ. ಎದ್ದು ಹಾಸಿಗೆ ಎಲ್ಲ ಜಾಡಿಸಿ ಕಸ ಗುಡಿಸವ ಅಂತ ಹೇಳೀನಿ. ಏನು ಮಾಡ್ತಾಳ ನೋಡಬೇಕು. ಇನ್ನೂ ನಿದ್ದೆ ಹೋಗೈತೋ ಇಲ್ಲ ನೋಡಿರಿ. ಇಂಥ ಸಾಂಗ್ ಹತ್ತೈತಿರ್ರಿ ಸಾಂಗ್, ಮತ್ತು ಇದು ಬಂದ್ಬಿಡುತ್ತೆ ಕಾಪಿರೈಟ್. ಇಲ್ಲದ ನೋಡ್ರಿ. ಈಗ ಹೊಟ್ಟೆ ಖಾಲಿ ಆಗೈತಿ, ಹೌದಿಲ್ಲ? ಆ ಹೊರಗೆ ನೋಡ್ಕೊಂತ ನಿಂತ. ಹಸು ಬಂದಾವ? ಹಸು ಹಸು ಬಂದಿಲ್ಲ. ಎಷ್ಟು ಗಲೀಜು ಐತಿ ನೋಡ್ರಿ. ಯಪ್ಪ, ಜನರು ಕಸ ಬರುತ್ತೆ, ಕಸ ಹಾಕಲ್ಲ. ಕಸದ ಗಾಡಿ ಇಲ್ಲೇ ಬರ್ತೈತಿ, ಹಾಕಲ್ಲ. ಒಬ್ಬೊಬ್ಬರು ಎಲ್ಲೆಲ್ಲಿ ಅವರ ತಂದು ಹಾಕಿಬಿಡ್ತಾರೆ. ಖಾಲಿ ಸೈಟ್ ಐತಿ ಅಂದ್ರೆ ಸಾಕು, ತಂದು ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಅವ್ರಿಗೇನು ತಿಳಿತೈತೋ ಇಲ್ಲ, ಹಾಳಾಕೈತಿ ಪರಿಸರ ಅನ್ನೋದು. ಎಲ್ಲ ತಲೆ ಕೆಟ್ಟ ಮಂದಿ. ತಮ್ಮ ಮನೆ ತಮ್ಮ ಸುತ್ತಮುತ್ತ ಸ್ವಚ್ಛ ಇದ್ರೆ ಸಾಕು, ಬೇರೆಯವ್ರ ಮನೆ ಮುಂದೆ ಏನಾರ ಯಾಕಾಗಲಿ ಅನ್ನೋ ಒಂದು ಮೆಂಟ್ಯಾಲಿಟಿ ಜನರು. ಎಲ್ಲರೂ ಮಲ್ಕೊಂಡಿರ್ತಾರೆ ನೋಡ್ರಿ, ಯಾವಾಗ ತಂದು ಒಗೆದು ಹೋಗ್ತಾರೆ ಕೆಲವೊಬ್ರು.
ಇಷ್ಟೇ. ಈಗ ನಾಷ್ಟ ಮಾಡಬೇಕು. ಮುಖ ತೊಳ್ಕೊಂಬಂದು ಅಕ್ಕಿಗೆ ತಿನ್ನಿಸಿ ನಾನು ತಿಂತೀನಿ. ಟೈಮು ಹತ್ತು ಗಂಟೆ ಹತ್ತುವರೆ ಆಗಕ್ಕೆ ಬಂದೈತಿ. ಇನ್ನು ಹತ್ತುವರೆ ಆಗಿಲ್ಲ, ಹತ್ತು ಗಂಟೆ ಆಗೈತಿ. ಹಾಂ ಹಾಂ ನೋಡಿರಿ, ಇಲ್ಲೇ ಸಾಂಗ್ ಹಾಕಿ ಕೊಟ್ಟೀನಿ, ತೆಲುಗು ಸಾಂಗ್ ಚಂದ ಐತಿ ಇದು ಸಾಂಗ್ ಭಾಳ. ಆಮೇಲೆ ಇಲ್ಲಿ ನೋಡಿರಿ, ಅಯ್ಯ ಹತ್ತು ನಿಮಿಷನ ಐದು ನಿಮಿಷ ಮುಂದೈತಿ. ಈಗ ನಾಷ್ಟ ಮಾಡ್ತೀನಿ. ಅಕ್ಕಿ ಕರ್ಕೊಂಡು ಫಸ್ಟ್ ನಾಷ್ಟ ಮಾಡಿ ಆಮೇಲೆ ಮುಂದಿನ ಕೆಲಸ. ಟೈಮ್ ಆಗುತ್ತೆ ಮತ್ತು ನೆಲ ಒರೆಸ್ಬೇಕು. ಎಲ್ಲ ಎಣ್ಣೆದು ಇದಾಗ್ಬಿಟ್ಟೈತಿ ನೆಲ ಎಲ್ಲ, ಒಂಥರ ಕಾಲಿಗೆ ಜಿಡ್ಡು ಜಿಡ್ಡು ಹತ್ತೈತಿ. ಯಾಕಂದ್ರೆ ನಿನ್ನೆ ಹೋಳ್ಗೆ ಅದು ಇದು ಹುಡ್ರು, ಹಾಗಾಗಿ ಊಟ ಮಾಡಿ ನೆಲ ಒರೆಸ್ಕೊತೀನಿ. ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡೀನಿ, ಅದನ್ನು ಇನ್ನೂ ಪಬ್ಲಿಷಿಗೆ ಹಾಕಿಲ್ಲ, ಸ್ವಲ್ಪ ಕೆಲಸ ಐತೆ ಅದ್ರದ್ದು. ಅದೆಲ್ಲ ಕೆಲಸ ಮುಗಿಸ್ಬೇಕು, ಮುಗಿಸಿ ಪಬ್ಲಿಕ್ ಮಾಡಬೇಕು ವಿಡಿಯೋನ. ಈಗ ಹಾಕ್ಕೊಂಬಂದೆ ನಾಷ್ಟಕ್ಕೆ. ಹಾಂ, ಸ್ವಲ್ಪ holige saru, ಬದ್ನಿಕಾಯಿ ಪಲ್ಯ, ಒಂದು ಹೋಳಿಗೆ ಉಳ್ದೈತಿ ಅದು ಒಂದು, ಇದು ಎರಡು ಚಪಾತಿ ನವ್ಯಾಗ ನಾವು ಹೋಳ್ಗೆ ತಿಂತೀನಿ. ಅವ್ರಿಗೆ ಬಿಸಿ ಮಾಡಿ ತಿನ್ನಿಸ್ತೀನಿ ಮಧ್ಯಾಹ್ನ ಹೋಳ್ಗೆ. ಇನ್ನೂ ಒಂದು ಮೂರನ ನಾಲ್ಕು ಹೋಳ್ಗೆ ಆಗಷ್ಟು ಹಿಟ್ಟು ಹೂರ್ಣ ಉಳ್ದೈತಿ, ಅದನ್ನು ಮಾಡ್ತೀನಿ ಮಧ್ಯಾಹ್ನಕ್ಕೆ. ಈಗ ಚಪಾತಿ ಬಿಸಿ ಬಿಸಿ ಚಪಾತಿ ತಿನ್ನಿಸ್ತೀನಿ ನವ್ಯಾಗ. ಹಾಂ, ಹೊಟ್ಟೆ ಹಸ್ತೈತಲ್ವ. ನಮ್ಮ ನಮಿತಾಗ ಚಹಾ ಕೊಡಬೇಡ್ರಿ ಅಂತ ಕಮೆಂಟ್ ಮಾಡಿದ್ರು ಮೊನ್ನೆ ಒಬ್ಬರು ಸಿಸ್ಟರ್. ಆಕಿ ಚಹಾ ಕುಡಿತಾಳೆ ಫ್ರೆಂಡ್ಸು, ಯಾಕಂದ್ರೆ ಹಾಲು ಕುಡಿಸಿದ್ರೆ ಆಕಿ ಕಫ ಜಾಸ್ತಿ ಆಗಿಬಿಡ್ತೈತಿ. ಹಾಗಾಗಿ ಒಂದು ವಾರ ಚಳಿಗಾಲ ಮುಗಿದ ತಕ್ಷಣ ಬ್ಯಾಸ್ಗೆ ಸ್ಟಾರ್ಟ್ ಆಯ್ತು ನೋಡ್ರಿ. ಒಂದು ವಾರ ಹಾಲು ಕೊಟ್ಟೆ ಬಾದಾಮಿ ಪೌಡರ್ ಹಾಕಿ, ಬಟ್ ಆಕಿಗೆ ಕಫ ಕೆಮ್ಮು ಜಾಸ್ತಿ ಆಗಿಬಿಡ್ತೈತಿ ಹಾಲು ಕುಡ್ಸಿದ್ರೆ. ಹಾಗಾಗಿ ಹಾಲು ಕುಡ್ಸೋದು ಬಿ ಬಿಡ್ಸೀನಿ. ಆಕಿ ನಾನೇ ಬಿಡಿಸಿಲ್ಲ, ಆಕಿನ ಬಿಡ್ತಾಳೆ. ಕುಡಿಯೋದೇ ಇಲ್ಲ, ಇಷ್ಟ ಇಲ್ಲ ಆಕಿಗೆ ಹಾಲು. ನನ್ನ ಒತ್ತಾಯಕ್ಕೆ ಕುಡಿತಿದ್ಲು, ಬಟ್ ಇದು ಕಫ ಜಾಸ್ತಿ ಹಾಕೊಂತ ನೋಡ್ರಿ. ಹಾಗಾಗಿ ಹಾಗಾಗಿ ಹಾಲು ಕುಡಿಯೋಂಗಿಲ್ಲ, ಚಹಾ ಕುಡಿತಾಳೆ. ಮತ್ತಿನ್ನು ಚಹಾನು ಕೊಡಲಿಲ್ಲ ಅಂದ್ರೆ ಮತ್ತಿನ್ನು ಖಾಲಿ ಹೊಟ್ಟೆ ಹೋಗ್ಬೇಕಾಗತ್ತೆ ಆಕಿ. ಹಾಗಾಗಿ ಅದು ಇಷ್ಟ ಐತಿ ಬಟ್ಲ, ದೊಡ್ಡದಿಲ್ಲ ಸಣ್ಣದೈತಿ, ಅದ್ರಾಗ ಹಾಕಿ ಕೊಡ್ತೀನಿ. ನಮ್ಮ ಕಡೆಗೆ ಏನಂದ್ರೆ ಉತ್ತರ ಕರ್ನಾಟಕದ ಕಡೆಗೆ ದೊಡ್ಡವರು ಚಿಕ್ಕವರು ಎಲ್ಲರೂ ಚಹಾದ ಹುಳ, ಚಹಾದನ್ ಹುಳ ನಮ್ಮ ಉತ್ತರ ಕರ್ನಾಟಕದ ಜನ. ಆಕಿಗೆ ಇಲ್ಲಿ ಬೆಂಗಳೂರು ವಾತಾವರಣದಲ್ಲಿ ಬೆಳೆಸಿದ್ದೀನಿ, ಬಟ್ ಆದ್ರೂ ಆಕಿಗೆ ಅಲ್ಲಿದ ಜಾಸ್ತಿ ನಮ್ಮ ಉತ್ತರ ಕರ್ನಾಟಕದ್ದು ಒಂದೊಂದು ಮಾತು ನಮ್ದು ಮಾ ಯಾಕಂದ್ರೆ ನಾವು ಮಾತಾಡ್ತೀವಿ ನೋಡಿರಿ, ಅದನ್ನು ಮಾತಾಡ್ತಾಳೆ ಆಕಿನೂ. ಆಮೇಲೆ ತಿನ್ನೋದು ಉಣ್ಣೋದ್ರಾಗನ ಆ ಕಡೆಲ್ದ ಇಷ್ಟ ನಮ್ಮ ನಮಿತಾಗ. ಚಿಕನ್ನು ಮಟ್ ಮಟನ್ನು ಫಿಶ್ ಎಲ್ಲ ತಿಂತಾಳೆ.
ಹಾಗಾಗಿ ಹಾಲು ಕುಡಿದ್ರೆ ಕುಡೀಲಿ, ಬಿಟ್ಟರೆ ಬಿಡಲಿ ಬಿಡು. ಮತ್ತು ಇನ್ನೇನು ಮಾಡೋದು ಹೇಳ್ರಿ, ಆರೋಗ್ಯಕ್ಕಿಂತ ಮುಖ್ಯ. ಕೆಲವೊಂದು ಡಾಕ್ಟ್ರು ಹಾಲು ಕುಡಿಬೇಡ್ರಿ ಅಂತಾರೆ, ಹಾಲು ಕೊಡಲೇಬಾರ್ದು ಹೆಣ್ಮಕ್ಳಿಗೆ. ಇವಾಗ ಬೇಗ ಹೆಣ್ಮಕ್ಳು ದೊಡ್ಡ ದೊಡ್ಡರಾಗೋದಕ್ಕೆ ಅದೇ ಕಾರಣ ಅಂತ ಚಿಕನ್ನು ಹಾಲು ಇವೆಲ್ಲ ಇಂಜೆಕ್ಷನ್ ಮಾಡಿ ಮಾಡಿ ಪ್ರಾಣಿಗಳಿಗೆ ಬೇಗ ಇದಾಗಲಿ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಮಾಡ್ತಾರಂತ. ಇದು ಆಗಲಿ ಅಂದರೆ ಬೇಗ ಬೇಗ ಮರಿ ಹಾಕಬೇಕು, ಬೇಗ ಬೇಗ ಹಾಲು ಕೊಡಬೇಕು, ಈ ಥರ ಪ್ರೊಸೆ ಪ್ರೊಸೀಜರ್ ಎಲ್ಲ ಬೇಗ ಬೇಗ ಆಗಲಿ ಅಂಥೇಳಿ ಇಂಜೆಕ್ಷನ್ ಕೊಡ್ತಾರಂತೆ. ಅದನ್ನು ಕುಡಿಯುವಂಥ ಮಕ್ಕಳು, ಹಾಲು ಕುಡಿಯುವಂಥ ಮಕ್ಕಳು, ಚಿಕನ್ ತಿನ್ನುವಂಥ ಮಕ್ಕಳು ಬೇಗ ಬೇಗ ಇದಾಗಿಬಿಡ್ತಾರೆ, ಮೆಚೂರ್ಡ್ ಆಗ್ತಾರೆ. ಇಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಅವು ಒಳ್ಳೇದನ್ನ ಅಲ್ಲ ಹಾಲು, ಆಕಿಗಂತೂ ಆಗೋದೇ ಇಲ್ಲ, ಕಫ ಆಗುತ್ತೆ. ಹಾಗಾಗಿ ಚಿಕ್ಕವಳಿದ್ದಾಗನೂ ಕುಡಿತಿದ್ಲು, ಹಿಂಗೆ ಕಫ ಆಕ್ಕಿತ್ತು. ಬಟ್ ನನಗೆ ಅದು ಗೊತ್ತಾಕಿದ್ದಿಲ್ಲ ಹಾಲಿಂದ ಕಫ ಆಗುತ್ತಾ ಅನ್ನೋದು. ಒಂದು ನಾಲ್ಕೈದು ವರ್ಷದಿಂದ ಗೊತ್ತಾಯಿತು ನನಗೆ ಹಾಲಿಂದ ಕಫ ಆಗುತ್ತೆ ಅನ್ನೋದು. ಆಕೆ ಕುಡಿದ್ರೆ ಕುಡಿಲಿ, ಬಿಟ್ರೆ ಬಿಡಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ತೀನಿ ನಾನು. ಒಂದೊಂದು ಸಲ ಒತ್ತಾಯ ಮಾಡಿ ಕುಡಿಸಿ ಕಳಿಸ್ತಿರ್ತೀನಿ, ಒಲ್ಲೆ ಒಲ್ಲೆ ಅಂದ್ರೂ. ಯಾಕಂದ್ರೆ ಬೆಳಿಗ್ಗೆ ಲಘು ಕಾಲ ಸ್ಕೂಲಿಗೆ, ಖಾಲಿ ಹೊಟ್ಟೆಗೆ ಹೋಗ್ಬಾರ್ದು, ಕಳಿಸ್ಬಾರ್ದು ಅಂಥೇಳಿ ಒಂದು ಸ್ವಲ್ಪ ಎನರ್ಜಿ ಇರುತ್ತಂತ ಒತ್ತಾಯ ಮಾಡ್ತಿದ್ದೆ ಅಷ್ಟೇ. ಈಗ ನವ್ಯಾಗ ತಿನ್ನಿಸಿ ನಾನು ತಿಂತೀನಿ, ತಿಂದ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ವಿಡಿಯೋ ಹೆಂಗೆ ಹೆಂಗೆ ಹೊಕ್ಕೈತಿ ಗೊತ್ತಿಲ್ಲ. ಯಾಕಂದ್ರೆ ನಿನ್ನಿದು ಒಂದು ಅರ್ಧ ತಾಸಿನ ವಿಡಿಯೋ ಐತಿ ಯುಗಾದಿ ಹಬ್ಬದ್ದು. ಅದನ್ನ ಎರಡು ಭಾಗ ಮಾಡಿ ಹಾಕ್ಲೋ ಏನು ಒಂದೇ ಭಾಗ ಮಾಡಿ ಹಾಕ್ಲೋ ಅಂತ ವಿಚಾರ ಮಾಡಾಕತ್ತೀನಿ. ಇಲ್ಲಾಂದ್ರೆ ನಾಳಿದ್ದು ಒಂದು ಸ್ವಲ್ಪ, ನಿನ್ನಿದು ಒಂದು ಸ್ವಲ್ಪ ಅರ್ಧ, ಇವತ್ತಿನ ಒಂದು ಸ್ವಲ್ಪ ಅರ್ಧ ಮಾಡಿ ಹಾಕ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ತುಂಬ ಜನ ಸಪೋರ್ಟ್ ಮಾಡಾಕತ್ತೀರಿ, ಮತ್ತೆ ಹೊಳ್ಳಿ ನನಗೆ ಖುಷಿ ಆಗೈತಿ. ಹಿಂಗೆ ಇರಲಿ ನಿಮ್ಮ ಸಪೋರ್ಟ್ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಹ್ಞೂ ಹ್ಞೂ ಏನು ವಿಚಾರ ಮಾಡ್ತಾಳೇನು?